ಅಂದ್ರೆ ಸುಭಾಷ್ ದೇಸಾಯಿ ಜಡ್ಜ್ಮೆಂಟ್ ಅನ್ನ ಸಿಂಘ್ವಿ ಓದಿದ್ರು, ಅದು ಉದಾಹರಣೆಯಾಗಿ ಕೊಟ್ಟರು. ಈ ವೇಳೆ ನ್ಯಾಯಮೂರ್ತಿ ನಾಗಪ್ರಸನ್ನ ಮತ್ತೆ ಪ್ರಶ್ನೆಯನ್ನ ಇಟ್ಟರು. ಇದು ಆರ್ಟಿಕಲ್ ಮುನ್ನೂರ ಐವತ್ತಾರರ ಸಂದರ್ಭದ ತೀರ್ಪು ಅಂತ ಹೇಳಿ ಜಡ್ಜ್ ಸ್ಪಷ್ಟಪಡಿಸಿದ್ದಾರೆ. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇರೋದು. ಮುಡಾ ಹಗರಣದ ಕುರಿತಾಗಿ ಸಿದ್ದರಾಮಯ್ಯನವರು ಟೆನ್ಷನ್ನಲ್ಲಿದ್ದರು. ಎಲ್ಲ ಟೆನ್ಷನ್ಗಳನ್ನ ಬದಿಗಿಟ್ಟು ಇವತ್ತು ಕೋರ್ಟ್ನಲ್ಲಿ ಭಾಗಿಯಾಗಿದ್ರು. ಕೋರ್ಟ್ ಕಲಾಪದಲ್ಲಿ ಇವತ್ತು ಏನಾಗುತ್ತೆ, ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಏನೆಲ್ಲ ಆದೇಶ ಆಗ್ಬೋದು, ಅಥವಾ ಮತ್ತೆ ಈ ಒಂದು ಪ್ರಕರಣ ಅಥವಾ ಈ ಒಂದು ಕೋರ್ಟ್ ಕಲಾಪ ಮುಂದೂ ಮುಂದೂಡಲಾಗುತ್ತಾ? ಈ ರೀತಿಯಾಗಿ ಸಿದ್ದರಾಮಯ್ಯನವರಿಗೆ ಹೈ ಟೆನ್ಷನ್. ಸೆವೆಂಟೀನ್ ಎ ಆದೇಶ ಮರು ಪರಿಶೀಲನೆಗೆ ಒಳಪಡಿಸಬಹುದು ಅನ್ನುವಂಥ ಮಾತುಗಳು ಕೂಡ ಈಗ ಇಲ್ಲಿ ಸರಿಯಾದ ರಕ್ಷಣೆ ನೀಡದೇ ಇದ್ರೆ ಸರ್ಕಾರದ ಪತನವಾಗುವಂಥ ಸಾಧ್ಯತೆ ಇದೆ. ಸೊ ಸರ್ಕಾರದ ಪತನ ಆಗುವಂಥ ಲಕ್ಷಣಗಳು ಯಾವುದು ಕೂಡ ಇರಬಾರ್ದು. ಇದೇ ರೀತಿಯಾಗಿ ರಕ್ಷಣೆಯನ್ನ ನೀಡದಿದ್ರೆ ಸರ್ಕಾರ ಗ್ಯಾರಂಟಿ ಪತನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಿಂಘ್ವಿ ಹೇಳ್ತಿದ್ದಾರೆ. ತುಂಬಾ ಎಚ್ಚರಿಕೆಯಿಂದ ಸ್ಕ್ರೂಟ್ನಿ ಆಗಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಊಟದ ವಿರಾಮದ ಬಳಿಕ ವಾದ ಮುಂದುವರಿಕೆಯಾಗಿದೆ. ಸೆವೆಂಟೀನ್ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಇಲ್ಲಿ ಸರಿಯಾದ ರಕ್ಷಣೆ ನೀಡದಿದ್ರೆ ಜನರಿಂದ ಆಯ್ಕೆಯಾದ ಸರ್ಕಾರ ಬೀಳುವಂತ ಸಾಧ್ಯತೆ ಇದೆ. ಹೀಗಾಗಿ ಇದರಲ್ಲಿ ತುಂಬಾ ಜಾಗೃತತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತೇಳಿ ಸಿಂಘ್ವಿ ವಾದ ಮಾಡ್ತಾ ಇದ್ರೆ, Madhya Pradesh special police establishment judgment ಪ್ರಕಾರ ಪ್ರಾಥಮಿಕವಾಗಿ ರಾಜ್ಯಪಾಲರು ಸಚಿವ ಸಂಪುಟದ ಸಲಹೆಗಳನ್ನ ಪರಿಗಣಿಸಬೇಕು, ಇದು ಇರುವಂತಹ ನಿಯಮ ಅಂತ ಹೇಳಿ ಸಿಂಘ್ವಿ ವಾದ ಮಾಡ್ತಿದ್ದಾರೆ. ಅಂದ್ರೆ ಸುಭಾಷ್ ದೇಸಾಯಿ ಜಡ್ಜ್ಮೆಂಟ್ ಅನ್ನ ಸಿಂಘ್ವಿ ಓದಿದ್ರು, ಅದು ಉದಾಹರಣೆಯಾಗಿ ಕೊಟ್ಟರು. ಈ ವೇಳೆ ನ್ಯಾಯಮೂರ್ತಿ ನಾಗಪ್ರಸನ್ನ ಮತ್ತೆ ಪ್ರಶ್ನೆಯನ್ನ ಇಟ್ಟರು. ಇದು ಆರ್ಟಿಕಲ್ ಮುನ್ನೂರ ಐವತ್ತಾರರ ಸಂದರ್ಭದ ತೀರ್ಪು ಅಂತ ಹೇಳಿ ಜಡ್ಜ್ ಸ್ಪಷ್ಟಪಡಿಸಿದ್ದಾರೆ. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇರೋದು. ಮುಡಾ ಹಗರಣದ ಕುರಿತಾಗಿ ಸಿದ್ದರಾಮಯ್ಯನವರು ಟೆನ್ಷನ್ನಲ್ಲಿದ್ದರು. ಎಲ್ಲ ಟೆನ್ಷನ್ಗಳನ್ನ ಬದಿಗಿಟ್ಟು ಇವತ್ತು ಕೋರ್ಟ್ನಲ್ಲಿ ಭಾಗಿಯಾಗಿದ್ರು.
ಕೋರ್ಟ್ ಕಲಾಪದಲ್ಲಿ ಇವತ್ತು ಏನಾಗುತ್ತೆ, ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಏನೆಲ್ಲ ಆದೇಶ ಆಗ್ಬೋದು, ಅಥವಾ ಮತ್ತೆ ಈ ಒಂದು ಪ್ರಕರಣ ಅಥವಾ ಈ ಒಂದು ಕೋರ್ಟ್ ಕಲಾಪ ಮುಂದೂ ಮುಂದೂಡಲಾಗುತ್ತಾ? ಈ ರೀತಿಯಾಗಿ ಸಿದ್ದರಾಮಯ್ಯನವರಿಗೆ ಹೈ ಟೆನ್ಷನ್. ಸೆವೆಂಟೀನ್ ಎ ಆದೇಶ ಮರುಪು ಪರಿಶೀಲನೆಗೆ ಒಳಪಡಿಸಬಹುದು ಅನ್ನುವಂಥ ಮಾತುಗಳು ಕೂಡ ಈಗ ಇಲ್ಲಿ ಸರಿಯಾದ ರಕ್ಷಣೆ ನೀಡದೇ ಇದ್ರೆ ಸರ್ಕಾರದ ಪತನವಾಗುವಂಥ ಸಾಧ್ಯತೆ ಇದೆ. ಸೊ ಸರ್ಕಾರದ ಪತನ ಆಗುವಂಥ ಲಕ್ಷಣಗಳು ಯಾವುದು ಕೂಡ ಇರಬಾರ್ದು. ಇದೇ ರೀತಿಯಾಗಿ ರಕ್ಷಣೆಯನ್ನ ನೀಡದಿದ್ರೆ ಸರ್ಕಾರ ಗ್ಯಾರಂಟಿ ಪತನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಿಂಘ್ವಿ ಹೇಳ್ತಿದ್ದಾರೆ. ತುಂಬಾ ಎಚ್ಚರಿಕೆಯಿಂದ ಸ್ಕ್ರೂಟ್ನಿ ಆಗಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಊಟದ ವಿರಾಮದ ಬಳಿಕ ವಾದ ಮುಂದುವರಿಕೆಯಾಗಿದೆ. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಇಲ್ಲಿ ಸರಿಯಾದ ರಕ್ಷಣೆ ನೀಡದಿದ್ರೆ ಜನರಿಂದ ಆಯ್ಕೆಯಾದ ಸರ್ಕಾರ ಬೀಳುವಂತ ಸಾಧ್ಯತೆ ಇದೆ. ಹೀಗಾಗಿ ಇದರಲ್ಲಿ ತುಂಬಾ ಜಾಗೃತತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತೇಳಿ ಸಿಂಘ್ವಿ ವಾದ ಮಾಡ್ತಾ ಇದ್ರೆ, Madhya Pradesh special police establishment judgment ಪ್ರಕಾರ ಪ್ರಾಥಮಿಕವಾಗಿ ರಾಜ್ಯಪಾಲರು ಸಚಿವ ಸಂಪುಟದ ಸಲಹೆಗಳನ್ನ ಪರಿಗಣಿಸಬೇಕು, ಇದು ಇರುವಂತಹ ನಿಯಮ ಅಂತ ಹೇಳಿ ಸಿಂಘ್ವಿ ವಾದ ಮಾಡ್ತಿದ್ದಾರೆ. ಅಂದ್ರೆ ಸುಭಾಷ್ ದೇಸಾಯಿ ಜಡ್ಜ್ಮೆಂಟ್ ಅನ್ನ ಸಿಂಘ್ವಿ ಓದಿದ್ರು, ಅದು ಉದಾಹರಣೆಯಾಗಿ ಕೊಟ್ಟರು. ಈ ವೇಳೆ ನ್ಯಾಯಮೂರ್ತಿ ನಾಗಪ್ರಸನ್ನ ಮತ್ತೆ ಪ್ರಶ್ನೆಯನ್ನ ಇಟ್ಟರು. ಇದು ಆರ್ಟಿಕಲ್ ಮುನ್ನೂರ ಐವತ್ತಾರರ ಸಂದರ್ಭದ ತೀರ್ಪು ಅಂತ ಹೇಳಿ ಜಡ್ಜ್ ಸ್ಪಷ್ಟಪಡಿಸಿದ್ದಾರೆ. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇರೋದು. ಮುಡಾ ಹಗರಣದ ಕುರಿತಾಗಿ ಸಿದ್ದರಾಮಯ್ಯನವರು ಟೆನ್ಷನ್ನಲ್ಲಿದ್ದರು. ಎಲ್ಲ ಟೆನ್ಷನ್ಗಳನ್ನ ಬದಿಗಿಟ್ಟು ಇವತ್ತು ಕೋರ್ಟ್ನಲ್ಲಿ ಭಾಗಿಯಾಗಿದ್ರು. ಕೋರ್ಟ್ ಕಲಾಪದಲ್ಲಿ ಇವತ್ತು ಏನಾಗುತ್ತೆ, ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಏನೆಲ್ಲ ಆದೇಶ ಆಗ್ಬೋದು, ಅಥವಾ ಮತ್ತೆ ಈ ಒಂದು ಪ್ರಕರಣ ಅಥವಾ ಈ ಒಂದು ಕೋರ್ಟ್ ಕಲಾಪ ಮುಂದೂ ಮುಂದೂಡಲಾಗುತ್ತಾ? ಈ ರೀತಿಯಾಗಿ ಸಿದ್ದರಾಮಯ್ಯನವರಿಗೆ ಹೈ ಟೆನ್ಷನ್. ಸೆವೆಂಟೀನ್ ಎ ಆದೇಶ ಮರುಪು ಪರಿಶೀಲನೆಗೆ ಒಳಪಡಿಸಬಹುದು ಅನ್ನುವಂಥ ಮಾತುಗಳು ಕೂಡ ಈಗ ಇಲ್ಲಿ ಸರಿಯಾದ ರಕ್ಷಣೆ ನೀಡದೇ ಇದ್ರೆ ಸರ್ಕಾರದ ಪತನವಾಗುವಂಥ ಸಾಧ್ಯತೆ ಇದೆ. ಸೊ ಸರ್ಕಾರದ ಪತನ ಆಗುವಂಥ ಲಕ್ಷಣಗಳು ಯಾವುದು ಕೂಡ ಇರಬಾರ್ದು. ಇದೇ ರೀತಿಯಾಗಿ ರಕ್ಷಣೆಯನ್ನ ನೀಡದಿದ್ರೆ ಸರ್ಕಾರ ಗ್ಯಾರಂಟಿ ಪತನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಿಂಘ್ವಿ ಹೇಳ್ತಿದ್ದಾರೆ. ತುಂಬಾ ಎಚ್ಚರಿಕೆಯಿಂದ ಸ್ಕ್ರೂಟ್ನಿ ಆಗಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಊಟದ ವಿರಾಮದ ಬಳಿಕ ವಾದ ಮುಂದುವರಿಕೆಯಾಗಿದೆ.
ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಇಲ್ಲಿ ಸರಿಯಾದ ರಕ್ಷಣೆ ನೀಡದಿದ್ರೆ ಜನರಿಂದ ಆಯ್ಕೆಯಾದ ಸರ್ಕಾರ ಬೀಳುವಂತ ಸಾಧ್ಯತೆ ಇದೆ. ಹೀಗಾಗಿ ಇದರಲ್ಲಿ ತುಂಬಾ ಜಾಗೃತತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತೇಳಿ ಸಿಂಘ್ವಿ ವಾದ ಮಾಡ್ತಾ ಇದ್ರೆ, Madhya Pradesh special police establishment judgment ಪ್ರಕಾರ ಪ್ರಾಥಮಿಕವಾಗಿ ರಾಜ್ಯಪಾಲರು ಸಚಿವ ಸಂಪುಟದ ಸಲಹೆಗಳನ್ನ ಪರಿಗಣಿಸಬೇಕು, ಇದು ಇರುವಂತಹ ನಿಯಮ ಅಂತ ಹೇಳಿ ಸಿಂಘ್ವಿ ವಾದ ಮಾಡ್ತಿದ್ದಾರೆ. ಅಂದ್ರೆ ಸುಭಾಷ್ ದೇಸಾಯಿ ಜಡ್ಜ್ಮೆಂಟ್ ಅನ್ನ ಸಿಂಘ್ವಿ ಓದಿದ್ರು, ಅದು ಉದಾಹರಣೆಯಾಗಿ ಕೊಟ್ಟರು. ಈ ವೇಳೆ ನ್ಯಾಯಮೂರ್ತಿ ನಾಗಪ್ರಸನ್ನ ಮತ್ತೆ ಪ್ರಶ್ನೆಯನ್ನ ಇಟ್ಟರು. ಇದು ಆರ್ಟಿಕಲ್ ಮುನ್ನೂರ ಐವತ್ತಾರರ ಸಂದರ್ಭದ ತೀರ್ಪು ಅಂತ ಹೇಳಿ ಜಡ್ಜ್ ಸ್ಪಷ್ಟಪಡಿಸಿದ್ದಾರೆ. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇರೋದು. ಮುಡಾ ಹಗರಣದ ಕುರಿತಾಗಿ ಸಿದ್ದರಾಮಯ್ಯನವರು ಟೆನ್ಷನ್ನಲ್ಲಿದ್ದರು. ಎಲ್ಲ ಟೆನ್ಷನ್ಗಳನ್ನ ಬದಿಗಿಟ್ಟು ಇವತ್ತು ಕೋರ್ಟ್ನಲ್ಲಿ ಭಾಗಿಯಾಗಿದ್ರು. ಕೋರ್ಟ್ ಕಲಾಪದಲ್ಲಿ ಇವತ್ತು ಏನಾಗುತ್ತೆ, ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಏನೆಲ್ಲ ಆದೇಶ ಆಗ್ಬೋದು, ಅಥವಾ ಮತ್ತೆ ಈ ಒಂದು ಪ್ರಕರಣ ಅಥವಾ ಈ ಒಂದು ಕೋರ್ಟ್ ಕಲಾಪ ಮುಂದೂ ಮುಂದೂಡಲಾಗುತ್ತಾ? ಈ ರೀತಿಯಾಗಿ ಸಿದ್ದರಾಮಯ್ಯನವರಿಗೆ ಹೈ ಟೆನ್ಷನ್. ಸೆವೆಂಟೀನ್ ಎ ಆದೇಶ ಮರುಪು ಪರಿಶೀಲನೆಗೆ ಒಳಪಡಿಸಬಹುದು ಅನ್ನುವಂಥ ಮಾತುಗಳು ಕೂಡ ಈಗ ಇಲ್ಲಿ ಸರಿಯಾದ ರಕ್ಷಣೆ ನೀಡದೇ ಇದ್ರೆ ಸರ್ಕಾರದ ಪತನವಾಗುವಂಥ ಸಾಧ್ಯತೆ ಇದೆ. ಸೊ ಸರ್ಕಾರದ ಪತನ ಆಗುವಂಥ ಲಕ್ಷಣಗಳು ಯಾವುದು ಕೂಡ ಇರಬಾರ್ದು. ಇದೇ ರೀತಿಯಾಗಿ ರಕ್ಷಣೆಯನ್ನ ನೀಡದಿದ್ರೆ ಸರ್ಕಾರ ಗ್ಯಾರಂಟಿ ಪತನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಿಂಘ್ವಿ ಹೇಳ್ತಿದ್ದಾರೆ. ತುಂಬಾ ಎಚ್ಚರಿಕೆಯಿಂದ ಸ್ಕ್ರೂಟ್ನಿ ಆಗಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಊಟದ ವಿರಾಮದ ಬಳಿಕ ವಾದ ಮುಂದುವರಿಕೆಯಾಗಿದೆ. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಇಲ್ಲಿ ಸರಿಯಾದ ರಕ್ಷಣೆ ನೀಡದಿದ್ರೆ ಜನರಿಂದ ಆಯ್ಕೆಯಾದ ಸರ್ಕಾರ ಬೀಳುವಂತ ಸಾಧ್ಯತೆ ಇದೆ. ಹೀಗಾಗಿ ಇದರಲ್ಲಿ ತುಂಬಾ ಜಾಗೃತತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತೇಳಿ ಸಿಂಘ್ವಿ ವಾದ ಮಾಡ್ತಾ ಇದ್ರೆ, Madhya Pradesh special police establishment judgment ಪ್ರಕಾರ ಪ್ರಾಥಮಿಕವಾಗಿ ರಾಜ್ಯಪಾಲರು ಸಚಿವ ಸಂಪುಟದ ಸಲಹೆಗಳನ್ನ ಪರಿಗಣಿಸಬೇಕು, ಇದು ಇರುವಂತಹ ನಿಯಮ ಅಂತ ಹೇಳಿ ಸಿಂಘ್ವಿ ವಾದ ಮಾಡ್ತಿದ್ದಾರೆ. ಅಂದ್ರೆ ಸುಭಾಷ್ ದೇಸಾಯಿ ಜಡ್ಜ್ಮೆಂಟ್ ಅನ್ನ ಸಿಂಘ್ವಿ ಓದಿದ್ರು, ಅದು ಉದಾಹರಣೆಯಾಗಿ ಕೊಟ್ಟರು. ಈ ವೇಳೆ ನ್ಯಾಯಮೂರ್ತಿ ನಾಗಪ್ರಸನ್ನ ಮತ್ತೆ ಪ್ರಶ್ನೆಯನ್ನ ಇಟ್ಟರು. ಇದು ಆರ್ಟಿಕಲ್ ಮುನ್ನೂರ ಐವತ್ತಾರರ ಸಂದರ್ಭದ ತೀರ್ಪು ಅಂತ ಹೇಳಿ ಜಡ್ಜ್ ಸ್ಪಷ್ಟಪಡಿಸಿದ್ದಾರೆ. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇರೋದು.
ಮುಡಾ ಹಗರಣದ ಕುರಿತಾಗಿ ಸಿದ್ದರಾಮಯ್ಯನವರು ಟೆನ್ಷನ್ನಲ್ಲಿದ್ದರು. ಎಲ್ಲ ಟೆನ್ಷನ್ಗಳನ್ನು ಬದಿಗಿಟ್ಟು ಇವತ್ತು ಕೋರ್ಟ್ನಲ್ಲಿ ಭಾಗಿಯಾಗಿದ್ರು. ಕೋರ್ಟ್ ಕಲಾಪದಲ್ಲಿ ಇವತ್ತು ಏನಾಗುತ್ತೆ, ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ಏನೆಲ್ಲ ಆದೇಶ ಆಗ್ಬೋದು, ಅಥವಾ ಮತ್ತೆ ಈ ಒಂದು ಪ್ರಕರಣ ಅಥವಾ ಈ ಒಂದು ಕೋರ್ಟ್ ಕಲಾಪ ಮುಂದೂ ಮುಂದೂಡಲಾಗುತ್ತಾ? ಈ ರೀತಿಯಾಗಿ ಸಿದ್ದರಾಮಯ್ಯನವರಿಗೆ ಹೈ ಟೆನ್ಷನ್. ಸೆವೆಂಟೀನ್ ಎ ಆದೇಶ ಮರುಪು ಪರಿಶೀಲನೆಗೆ ಒಳಪಡಿಸಬಹುದು ಅನ್ನುವಂಥ ಮಾತುಗಳು ಕೂಡ ಈಗ ಇಲ್ಲಿ. ಸರಿಯಾದ ರಕ್ಷಣೆ ನೀಡದೇ ಇದ್ರೆ ಸರ್ಕಾರ.